ನಾವು ಅವಕ್ಕೆಲ್ಲ ಉತ್ತರ ಹೇಳಕ್ಕೆ ಹೋದರೆ ನಾನು ಪೊಳ್ಳೆದ್ದು ಹೋಗ್ತೀನಿ. ಅದಕ್ಕೆಲ್ಲ ನಾವು ನೋಡ್ರಿ ಒಂದು ನಿಮಿಷ ಹೇಳ್ತೀನಿ, ಅದಕ್ಕೆಲ್ಲ ನಾವು ರಿಪ್ಲೈ ಮಾಡೋ ಸ್ಟೇಜಲ್ಲಿಲ್ಲ.
ನಿಮ್ಮ ಮೇಲೆ ಬಂದ ಆರೋಪ
ದಿನ ಬೆಳಗ್ಗೆ ಸಾಯಂಕಾಲ ಇದು ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ಪ್ರಚಾರ ಮಾಡೋದು ಕೆಲವು ಪಕ್ಷದ ಗಿಮಿಕ್ ಇರುತ್ತೆ. ಅದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಯ್ತದೇನು ರೀ? ನಾವು ಪೊಳ್ಳೆದು ಹೋಯ್ತೀವಿ ಅಷ್ಟೇ. ಗೊತ್ತಾಯ್ತಾ ಸರ್?
ಅಲ್ಲ, ನಿಮ್ಮ ಕುಟುಂಬದವ್ರ ಮೇಲೆ ಕೊಟ್ಟಿದ್ದಾರೆ.
ಇವ್ರ ಮೇಲೆ ಯಾಕೆ ಸರ್ ಆರೋಪ ಮಾಡ್ತಾರೆ?
ನೋಡ್ರಿ, ಈಗ ದೇವೇಗೌಡರ ಮೇಲೆ ಇಡೀ ರಾಷ್ಟ್ರದಲ್ಲಿ ಯಾರು ಒಬ್ಬ ರಾಜಕಾರಣಿ ಮೇಲೆ ಲೋಕಾಯುಕ್ತ ಅರ್ಜಿ ಬರೆದಿರೋದು, ಹೊಳೆನರಸೀಪುರದಲ್ಲಿ ಅರ್ಜಿ ಬರೆಯೋದೇ ಒಂದು, ಇವತ್ತಲ್ಲ, ಎಷ್ಟು ವರ್ಷದಿಂದ ಬರೀತಾವ್ರೆ. ಲೋಕಾಯುಕ್ತ ಆಯಿತು, COD ಆಯಿತು, ಹೈಕೋರ್ಟ್ ಆಯಿತು, ಸುಪ್ರೀಂ ಕೋರ್ಟ್ ಆಯಿತು.
ಸರ್, ಬಲವಂತವಾಗಿ
IGP ಅವರಿಗೆ, IGP ಮತ್ತು SP ಅವರಿಗೆ ದೂರು ಕೊಟ್ಟಿದ್ದೀವಿ ಅಂತ.
ಅದು ಗೊತ್ತಿಲ್ಲಪ್ಪ ನನಗೆ. ಕೊಟ್ಟಿದ್ರೆ ಅವ್ರು ಏನು ಮಾಡ್ಕೊತಾರೆ ನನಗೇನು ಗೊತ್ತೈತೆ?
ಅಲ್ಲ ಸರ್, ಪ್ರಜ್ವಲ್ Revanna ಅವರು ಆಸ್ತಿನ ಸಮೇತ ಬರ್ಸ್ಕೊಂಡಿರೋದು ಅಂತಲೂ ಆರೋಪ ಮಾಡಿದ್ದಾರೆ.
ಯಾವಾಗ ಗೊತ್ತಿಲ್ಲಪ್ಪ ಅದು ಏನಂತ. ನಮಗೆ ನಮ್ಮ ಇರೋ ಆಸ್ತಿನೇ ನೋಡ್ಕೊಳಕ್ಕಾಯ್ತಾ ಇಲ್ಲ, ನಮ್ಮ ಪಡಲಿಗೆ ಹೋದವ ನಾನು ಯಾರೋ ಆಸ್ತಿ ಬರಿಸ್ಕೊಳ್ಳೋಕೆ ಹೋಗಲ್ಲಪ್ಪ, ನನಗೇನು ಸಂಬಂಧ?
ಬೇರೆ ಹೆಸರೇ ಬರ್ಸಿ.
ಏನಾದ್ರು ನಿಮ್ಗೆ ಅಂತ ಇದ್ದರೆ ಬರೆಸ್ಕೊಳ್ಳಿ ನೀವು, ನಮಗಿದ್ರೆ ಬೇಕಾದ್ರೆ ನಿಮಗೆ ಪುಕ್ಸಟೆ ಬರ್ಕೊಡ್ತೀನಿ. ನನ್ನ ಹೆಸ್ರಿಗೆ ಯಾವಾರು ಇದ್ದು ಯಾರ್ದಾದ್ರು ಬಲವಂತವಾಗಿ ಬರೆಸ್ಕೊಂಡಿದ್ರೆ ಹರೀಶಣ್ಣಗೊಂದು ಅರ್ಧ ಎಕರೆ, ಒಂದು ಅರ್ಧ, ನಿಮ್ಗೊಂದು ಅರ್ಧ ಎಕರೆ, ಒಂದು 3-4 ಎಕರೆ, ನಮ್ಮ ಲೀಡ್ರಿಗೆ ಒಂದು 3, ಒಟ್ಟು 3 ಜನಕ್ಕೂ ಬರ್ಕೊಡೋಣ. ಏನು ರೀ ನಾವೇನು
ಬೇರೆ ಬೇಡ.
ಅಲ್ಲ ಸರ್, ಈಗ ನಿಮ್ಮ ಮೇಲೆ ಆರೋಪ ಬಂದ ಮೇಲೆ ಅಲ್ಲ, ಈಗ ಪ್ರತಿಕ್ರಿಯೆಯನ್ನು ಕೊಡೋದು ಏನು
ರೀ? ನಾನು ಈಗ ನೋಡ್ರಿ ಅಂಥವಕ್ಕೆ ಇದು ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ಹೇಳ್ತಾರೆ. ಈಗ ಯಾರ ಹಿಂದ್ಗಡೆ ಇದ್ದಾರೆ ಏನು, ಪ್ರಜ್ವಲ್ ಮೇಲೆ ಕೇಸ್ ಹಾಕಿ ಅದು ಹೆಂಗೆ ನಡೀತು? ಈಗ ಸೂರಜ್ ಮೇಲೆ ಕೇಸ್ ಹಾಕಿದ್ರಪ್ಪ, ಡಿಸ್ಮಿಸ್ ಆಯಿತು.